Astroyogi ಮೊದಲ ಜ್ಯೋತಿಷ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.
ಮೇಷರಾಶಿ ಓವರ್ವ್ಯೂ. ಇಂದು ನೀವು ನಿಮ್ಮ ಗುರುವಿನ ಸಲಹೆಯನ್ನು ನಿಮ್ಮ ತುಂಬ ದಿನಗಳಿಂದ ಇರುವ ದುಃಖವನ್ನು ಹೋಗಿಸಲು ತೆಗೆದುಕೊಳ್ಳಬೇಕು. ನೀವು ನಿಮ್ಮ ಕಡೆಯಿಂದ ಎಲ್ಲವನ್ನೂ ಸರಿ ಮಾಡಲು ಪ್ರಯತ್ನಿಸಿದ್ದೀರಿ, ಆದರೆ ಸಲಹೆ ಪಡೆದುಕೊಳ್ಳಿ ಎಂದರೆ ಯಾರು ನಿಮ್ಮ ಪಕ್ಕದಲ್ಲಿದ್ದಾರೋ ಹಾಗೂ ನಿಮ್ಮ ಕಾಳಜಿ ವಹಿಸುತ್ತಾರೋ ನಿಮ್ಮ ಉದ್ದೇಶವನ್ನು ಪಡೆದುಕೊಳ್ಳಲು ಅವರ ಸಲಹೆ ಪಡೆದುಕೊಳ್ಳುವುದಕ್ಕೆ ಹಿಂದು ಮುಂದೆ ನೋಡಬೇಡಿ. ಮೇಷರಾಶಿ ರೋಮಾನ್ಸ್. ಇಂದು ನೀವು ಯಾರು ನಿಮ್ಮನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವರೋ ಅಂತಹವರನ್ನು ಭೇಟಿ ಮಾಡುವಿರಿ. ಯಾರು ನಿಮ್ಮ ಮನಸ್ಸನ್ನು ಸಮಜಾಯಿಸಬಲ್ಲರೋ ಅಂತಹವರನ್ನು ಜೊತೆಯಾಗಲು ಇಷ್ಟಪಡುವಿರಿ. ಅಂತಹ ವ್ಯಕ್ತಿಯನ್ನು ಪಡೆಯಲು ಪ್ರಯತ್ನಿಸಿ, ನೀವು ಸಫಲವಾಗುವಿರಿ. ನೀವು ಅತಿ ಸಂತೋಷವಾಗುವಿರಿ. ಮೇಷರಾಶಿ ಕರಿಯರ್. ಇಂದು ಜೀವನ ಪರ್ಯಂತ ಲೆಕ್ಕದಲ್ಲಿ ಸಫಲತೆಯು ಸಿಗುತ್ತದೆ. ವಿದೇಶದಲ್ಲಿ ಸಫಲತೆಯನ್ನು ಚೆನ್ನಾಗಿ ಉಪಯೋಗ ಮಾಡಿಕೊಳ್ಳಿ. ನಿಮಗೆ ವಿದೇಶದಲ್ಲಿ ಯಾರಾದರೂ ಗೊತ್ತಿದ್ದರೆ ಅದರಿಂದ ವ್ಯಾಪಾರದ ಬಗ್ಗೆ ತಿಳಿದುಕೊಳ್ಳಿ, ಅದರಿಂದ ಲಾಭವಾಗುತ್ತದೆ. ಇಂದು ನಿಮಗೆ ಸಿಗುವ ಪ್ರಸ್ತಾವನೆಯನ್ನು ತೆಗೆದುಕೊಂಡು ಗಂಭೀರತೆಯಿಂದ ವಿಚಾರ ಮಾಡಿ, ಏಕೆಂದರೆ ಇದರಿಂದ ಸ್ವಲ್ಪ ಸಫಲತೆಯು ನಿಮ್ಮದಾಗುತ್ತದೆ. ಮೇಷರಾಶಿ ಫೈನಾನ್ಸ್. ಇಂದು ನೀವು ಎಚ್ಚರಿಕೆಯಿಂದ ಇರುವ ಅವಶ್ಯಕತೆ ಇದೆ. ನೀವು ಎಲ್ಲಿ ಹಾಗೂ ಹೇಗೆ ಹಣವನ್ನು ಹೂಡುತ್ತೀರಿ ಎಂದು ಮತ್ತು ನಿಮ್ಮ ಗಮನ ಬೇಗ ಲಾಭ ತಂದುಕೊಡುವಂತಹ ವ್ಯವಹಾರಗಳನ್ನು ಬಿಟ್ಟು ಸುರಕ್ಷಿತ ವ್ಯವಹಾರಗಳ ಕಡೆ ಆಕರ್ಷಿತವಾಗುವುದು. ಈ ಸಮಯಕ್ಕೆ ಇದೇ ಸರಿಯಾದ ನಿರ್ಣಯವಾಗಿದೆ, ಏಕೆಂದರೆ ಇದು ಹುಷಾರಾಗಿ ಹೂಡಿದ ಬಂಡವಾಳವಾದುದರಿಂದ ಮುಂದೆ ಹೋಗಿ ಲಾಭವನ್ನು ತಂದುಕೊಡುವುದು. ನಿಧಾನವಾಗಿಯೇ ದೊಡ್ಡ ಯುದ್ಧವನ್ನು ನೀವು ಗೆಲ್ಲಬಹುದು. ಮೇಷರಾಶಿ ಹೆಲ್ತ್. ನೆನಪಿನಲ್ಲಿ ಇಟ್ಟುಕೊಳ್ಳಿ, ಇಂದು ನೀವು ಯಾತ್ರೆ ಮಾಡುವಾಗ ನೀವು ವಾಹನವನ್ನು ಸರಿಯಾಗಿ ಓಡಿಸಿ, ಏಕೆಂದರೆ ಇಂದು ಯಾವುದಾದರೂ ದುರ್ಘಟನೆ ನಡೆಯುವ ಸಂಕೇತವಿದೆ. ಒಂದು ವೇಳೆ ನೀವು ತುಂಬ ಸುಸ್ತಾಗಿದ್ದರೆ ನೀವು ವಾಹನವನ್ನು ಓಡಿಸದಂತೆ ಪ್ರಯತ್ನಿಸಿ. ಇಂದು ನೀವು ಹೆಚ್ಚು ತಾಳ್ಮೆಯನ್ನು ತೋರಿಸುವ ಅವಶ್ಯಕತೆ ಇದೆ. ವೃಷಭ ರಾಶಿ ಓವರ್ವ್ಯೂ. ಇಂದು ನೀವು ಸ್ವಲ್ಪ ನಿರಾಶೆಯನ್ನು ಅನುಭವಿಸುವಿರಿ, ಆದರೆ ಇಂದು ನೀವು ಹೇಗೆ ನಿಮ್ಮ ಜೀವನದಿಂದ ನಕಾರಾತ್ಮಕ ಶಕ್ತಿಯನ್ನು ಹೊರಗೆ ಕಳಿಸಬಹುದು ಎಂಬ ಮಾತಿನ ಬಗ್ಗೆ ಗಮನ ಹರಿಸುವಿರಿ. ದೂರು ನೀಡುವುದರಿಂದ ಏನೂ ಆಗುವುದಿಲ್ಲ, ಬದಲಿಗೆ ನಿಮ್ಮ ಹಾಗೂ ನಿಮ್ಮ ಅಕ್ಕಪಕ್ಕದವರ ಮೂಡ್ ಹಾಳಾಗುತ್ತದೆ. ನಿಮ್ಮ ಸ್ವಲ್ಪ ಪ್ರಯತ್ನದಿಂದಲೇ ನಿಮ್ಮ ಖುಷಿಯನ್ನು ಹೆಚ್ಚಿಸಿಕೊಳ್ಳಬಹುದು. ಈ ದಿಶೆಯಲ್ಲಿ ಹೆಜ್ಜೆಯನ್ನು ಮುಂದಿಡಿ. ಇದರಿಂದ ನಿಮಗೆ ಲಾಭವಾಗುವುದರ ಜೊತೆಗೆ ಬೇರೆಯವರಿಗೂ ಲಾಭವಾಗುತ್ತದೆ. ವೃಷಭ ರಾಶಿ ರೋಮಾನ್ಸ್. ಇಂದು ನಿಮ್ಮ ಪ್ರೇಮ ಸಂಬಂಧವು ಮುರಿದು ಬೀಳುವುದರಿಂದ ಖೇದ ಉಂಟಾಗಬಹುದು. ಇಬ್ಬರ ನಡುವೆ ದೂರವು ಬಹಳವಾಗಿದೆ. ಈ ವಿಷಯವು ಜಾಸ್ತಿ ಪ್ರಭಾವ ಬೀಳದಂತೆ ನೋಡಿಕೊಳ್ಳಿ, ಯಾಕೆಂದರೆ ಶೀಘ್ರದಲ್ಲಿಯೇ ನೀವು ಹೊಸ ಪ್ರೀತಿಯನ್ನು ಪಡೆಯುವಿರಿ. ವೃಷಭ ರಾಶಿ ಕರಿಯರ್. ಇಂದು ನಿಮಗೆ ನಿಮ್ಮ ಗುರಿ ತಲುಪಲು ಸ್ವಲ್ಪ ಹೆಚ್ಚಾಗಿಯೇ ಶ್ರಮ ಪಡುವ ಅವಶ್ಯಕತೆ ಇದೆ. ಸೋಮಾರಿತನವನ್ನು ಬಿಟ್ಟು ಕೆಲಸದ ವಿಷಯದಲ್ಲಿ ತ್ಯಾಗ ಮನೋಭಾವದ ಅವಶ್ಯಕತೆ ಇದೆ. ಮತ್ತಷ್ಟು ಉಳಿದಿರುವ ಕೆಲಸ ನಿಮ್ಮ ಸಫಲತೆಯನ್ನು ನಿಶ್ಚಿತಗೊಳಿಸಬಹುದು.
ವೃಷಭ ರಾಶಿ ಫೈನಾನ್ಸ್. ನಿಮ್ಮ ಆರ್ಥಿಕ ಯೋಜನೆಯನ್ನು ಜಾರಿಗೆ ತರಲು ಇದು ಸರಿಯಾದ ಸಮಯ. ಹುಷಾರಾಗಿ ಮಾಡಿದಂತಹ ಯೋಜನೆಗಳಿಂದ ನಿಮಗೆ ಲಾಭವಾಗುವುದು. ಆದ್ದರಿಂದ ತಪ್ಪು ನಿರ್ಣಯ ತೆಗೆದುಕೊಳ್ಳಬೇಡಿ. ನಿಮ್ಮ ಸಾಮರ್ಥ್ಯದಿಂದ ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಚೆನ್ನಾಗಿ ಇಟ್ಟುಕೊಳ್ಳುವಿರಿ. ವೃಷಭ ರಾಶಿ ಹೆಲ್ತ್. ಇಂದು ನೀವು ಒಳ್ಳೆಯ ಮೂಡ್ನಲ್ಲಿ ಇರುವಿರಿ. ನೀವು ಯಾವುದಾದರೂ ತೊಂದರೆಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದರೆ ಇಂದು ನಿಮಗೆ ಅದರಿಂದ ಮುಕ್ತಿ ದೊರೆಯುವುದು. ನೀವು ಮತ್ತೆ ನೆಮ್ಮದಿಯ ನಿಟ್ಟುಸಿರು ಬಿಡಬಹುದು. ಇಂದು ಯಾವುದೇ ಕೆಲಸ ಮಾಡುವಾಗ ಪೂರ್ತಿ ಶ್ರಮವಹಿಸಿ ಮಾಡಿ. ಮಿಥುನ ರಾಶಿ ಓವರ್ವ್ಯೂ. ಇವತ್ತು ನೀವು ನಿಮ್ಮವರು ನಿಮಗೋಸ್ಕರ ಮಾಡುವ ಸಹಾಯವನ್ನು ನೋಡುತ್ತೀರಿ. ಅವರ ಸಣ್ಣ ಸಣ್ಣ ಪ್ರಯಾಸವು ನಿಮ್ಮ ಹೃದಯವನ್ನು ತಾಕುತ್ತದೆ. ಅವರ ಸಹಾಯ ಹಾಗೂ ಅವರ ಪ್ರೀತಿಯ ಕಾರಣ ನೀವು ಅವರಿಗೆ ಆಭಾರಿಯಾಗುವಿರಿ. ಅವರು ಮಾಡುವ ಸಹಾಯ ಸಣ್ಣದಾಗಿರಲಿ ಅಥವಾ ದೊಡ್ಡದಾಗಿರಲಿ, ನೀವು ಅವರಿಗೆ ಧನ್ಯವಾದಗಳನ್ನು ಹೇಳುವುದನ್ನು ಮರೆಯಬೇಡಿ. ಮಿಥುನ ರಾಶಿ ರೋಮಾನ್ಸ್. ನಿಮ್ಮ ಸಂಗಾತಿಯನ್ನು ಆಯ್ಕೆ ಮಾಡುವಾಗ ಹುಷಾರಾಗಿರಿ, ಯಾಕೆಂದರೆ ಮೊದಲಿನ ತಪ್ಪು ಮರುಕಳಿಸುವುದು. ಬಹಳ ಸಮಯದವರೆಗೆ ನಿಮಗೆ ಮತ್ತು ನಿಮ್ಮ ಪರಿವಾರದವರಿಗೆ ಸಂತೋಷವನ್ನು ನೀಡುವ ಸಂಗಾತಿಯನ್ನು ಆರಿಸಿ. ಶುರುವಿನಲ್ಲಿ ಉತ್ತೇಜಕವಾಗಿರುವವರನ್ನು ಅಥವಾ ನಿಮಗೆ ಬೆಲೆ ನೀಡದವರನ್ನು ದೂರವಿಡಿ. ಮಿಥುನ ರಾಶಿ ಕರಿಯರ್. ವಿದೇಶದಲ್ಲಿ ಏನಾದರೂ ಓದುವ ಬಗ್ಗೆ ಒಂದು ಸಂಸ್ಥೆಯಿಂದ ನಿಮಗೆ ಆಮಂತ್ರಣ ಬರಲಿದೆ. ಇದನ್ನು ಸರಿಯಾಗಿ ತೆಗೆದುಕೊಳ್ಳಿ, ಏಕೆಂದರೆ ಇದಕ್ಕೆ ನಿಮ್ಮ ಹತ್ತಿರ ಅನೇಕ ಕಾರಣ ಇದೆ. ನೀವು ವಿದೇಶಕ್ಕೆ ಹೋಗುವ ಅವಸರವನ್ನು ನೀವು ಕೈಯಿಂದ ತೆಗೆದುಕೊಳ್ಳುವುದರಿಂದ ನೀವು ನಿಮ್ಮ ಭವಿಷ್ಯವನ್ನು ವರ್ತಮಾನದಲ್ಲಿಯೇ ಸುಧಾರಿಸಿಕೊಳ್ಳುತ್ತೀರಿ. ಇಂದು ನಿಮಗೆ ಒಳ್ಳೆಯ ಸುದ್ದಿ ಕೇಳಿಸಿಕೊಳ್ಳಲು ಸಿಗುತ್ತದೆ. ಮಿಥುನ ರಾಶಿ ಫೈನಾನ್ಸ್. ಇಂದು ನೀವು ನಿಮ್ಮ ವ್ಯವಹಾರದಲ್ಲಿ ಎಷ್ಟು ವೃದ್ಧಿಯಾಗಿದೆ ಎಂದು ತಿಳಿದುಕೊಳ್ಳಲು ಪ್ರಯತ್ನಿಸಿದರೆ ನೀವು ನೋಡುವಿರಿ ಅದರಲ್ಲಿ ಸ್ವಲ್ಪ ಸುಧಾರಣೆಯಾಗಿದೆ ಎಂದು. ನೀವು ಯಾವುದಾದರೂ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರೆ ನೀವು ನೋಡುವಿರಿ ನಿಮ್ಮ ಕಠಿಣ ಪರಿಶ್ರಮ ಅಧಿಕ ಉತ್ಪಾದನೆಗೆ ನಿಮಗೆ ಹೆಚ್ಚು ಲಾಭ ಪ್ರದಾನ ಮಾಡುವುದನ್ನು ನೀವು ನೋಡುವಿರಿ. ಆರ್ಥಿಕ ಕ್ಷೇತ್ರದ ಲಾಭ ನಿಮ್ಮ ಕಡೆಯಿಂದ ಆಗಿರುವ ಕೆಲಸದಿಂದ ಸರಿಯಾಗಿದೆ ಎಂದು. ಮಿಥುನ ರಾಶಿ ಹೆಲ್ತ್. ಇಂದು ನೀವು ವಿಶ್ರಾಂತಿಯ ಕಡೆ ಗಮನವಹಿಸಿ ಹಾಗೂ ನಿಮ್ಮ ಮೇಲೆ ಒತ್ತಡ ಬರದಂತೆ ನೋಡಿಕೊಳ್ಳಿ. ಚೆನ್ನಾಗಿ ನಿದ್ದೆಯನ್ನು ಮಾಡಿ. ನಿಮ್ಮ ಶಕ್ತಿ, ಮೂಡ್ ಹಾಗೂ ಆರೋಗ್ಯಕ್ಕೂ ಇದರಿಂದ ಲಾಭವಾಗುವುದು. ಕರ್ಕರಾಶಿ ಓವರ್ವ್ಯೂ. ಕೆಲವು ದಿನಗಳಿಂದ ನಿಮ್ಮ ಮನೆಯಲ್ಲಿ ಸಣ್ಣ ಸಣ್ಣ ವಿಷಯಗಳನ್ನು ತೆಗೆದುಕೊಂಡು ಜಗಳ ನಡೆಯುತ್ತಿರುತ್ತದೆ. ಆದರೆ ನೀವು ಇಂದು ಈ ಜಗಳವನ್ನು ಮುಕ್ತಾಯ ಮಾಡುವ ಶಪಥ ಮಾಡಿ. ಇಂದು ನೀವು ನಿಮ್ಮ ಪ್ರಯತ್ನದಿಂದ ಇದನ್ನು ಮಾಡೇ ಬಿಡಿ. ನೀವೆಲ್ಲರೂ ಒಂದೇ ಮನೆಯಲ್ಲಿ ಇರಬೇಕಾದವರಾದ್ದರಿಂದ ಜಗಳ ಮಾಡಿದರೆ ಏನು ಪ್ರಯೋಜನ? ಎಲ್ಲರೂ ಒಟ್ಟುಗೂಡಿ ಬಾಳಲು ಪ್ರಯತ್ನಿಸಿ. ಕರ್ಕರಾಶಿ ರೋಮಾನ್ಸ್. ಈ ದಿನಗಳು ನಿಮಗೆ ನಿಮ್ಮ ಪ್ರೀತಿಯನ್ನು ತರುತ್ತಿದೆ. ನೀವು ಪಾರ್ಟ್ನರ್ನ ಹುಡುಕಾಟದಲ್ಲಿ ಇದ್ದರೆ ಅದು ಜೀವನದ ತುಂಬ ಅಲ್ಲದೇ ಇದ್ದರೂ ಸಹ ಸ್ವಲ್ಪ ಸಮಯಕ್ಕಾಗಿ ಆದರೂ ಇಂದಿನ ದಿನದ ಭೇಟಿಯು ನಿಮಗೆ ಜೀವನದ ತುಂಬ ಜ್ಞಾಪಕಾರ್ಥವಾದ ಉಡುಗೊರೆ ಆಗುತ್ತದೆ. ಕರ್ಕರಾಶಿ ಕರಿಯರ್. ಇಂದು ನಿಮ್ಮ ಪ್ರತಿಭೆಯ ಉಪಯೋಗವು ಕಾರ್ಯಸ್ಥಳದ ಮೇಲೆ ಪ್ರಭಾವೀಕೃತಗೊಳಿಸಲು ಇದೆ. ಇದರಿಂದ ನಿಮಗೆ ವ್ಯಾವಹಾರಿಕ ಸಫಲತೆ ಅಥವಾ ಧನಲಾಭವೂ ಆಗುವ ಸಂಭವವಿದೆ. ಇಂದಿನ ದಿನ ಫ್ಯಾಷನ್ ಡಿಸೈನರ್ಗಳಿಗೆ ಸೃಜನಾತ್ಮಕ ಶಕ್ತಿಯ ವಿಕಾಸವಾದುದಾಗಿದೆ. ಸಂಭವವಿದ್ದಲ್ಲಿ ನಿಮ್ಮ ಸೃಜನಾತ್ಮಕವೇ ಅಲ್ಲದೆ ನವೀನತೆಯನ್ನು ಹುಡುಕಲು ಪ್ರಯತ್ನಿಸಿ. ಕರ್ಕರಾಶಿ ಫೈನಾನ್ಸ್. ಹೊಸ ಮನೆ ಅಥವಾ ಹೊಸದೇನಾದರೂ ಖರೀದಿಸಲು ಇಷ್ಟವಾಗುತ್ತಿದ್ದರೆ ಇಂದು ಲೋನ್ಗೆ ನಿವೇದಿಸಲು ಒಳ್ಳೆಯ ದಿನ. ಇಂದು ಕಾರನ್ನು ಖರೀದಿಸಲು ಒಳ್ಳೆಯ ದಿನವಾಗಿದೆ. ಇಂದೇ ಖರೀದಿಸಿ. ನಕ್ಷತ್ರಗಳು ನಿಮಗೆ ಫೇವರ್ಗಳಾಗಿ ಇವೆ. ಕರ್ಕರಾಶಿ ಹೆಲ್ತ್. ನಿಮ್ಮ ಆರೋಗ್ಯದಲ್ಲಿ ಉಂಟಾಗುವಂತಹ ಯಾವುದೇ ತರಹದ ತೊಂದರೆ ಸರಿಯಾಗಬಹುದು. ಹೇಗೆಂದರೆ ನೀವು ಶಕ್ತಿಶಾಲಿಗಳಾಗಿ ಮತ್ತು ಭಾವುಕತೆಯಿಂದ ಕೆಲಸ ತೆಗೆದುಕೊಂಡರೆ ಇದು ಸಾಧ್ಯ. ಈ ಕಾರಣಗಳಿಂದಲೇ ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆಯಾಗುವುದು ಮತ್ತು ನಿಮ್ಮ ಜೀವನದಲ್ಲಿ ಅದರಷ್ಟಕ್ಕೆ ಒಳ್ಳೆಯ ಬದಲಾವಣೆಯೂ ಆಗುವುದು. ನೆನಪಿನಲ್ಲಿ ಇಡಿ, ಈ ಸಕಾರಾತ್ಮಕತೆಯನ್ನು ನಿಮ್ಮ ಜೀವನದಲ್ಲಿ ಉಪಯೋಗಿಸಿಕೊಳ್ಳಿ, ಏಕೆಂದರೆ ಇದರಿಂದ ನಿಮ್ಮ ಜೀವನದಲ್ಲಿ ಒಳ್ಳೆಯ ಪ್ರಭಾವ ಬಿದ್ದಿದೆ. ಸಿಂಹರಾಶಿ ಓವರ್ವ್ಯೂ. ಯಾರಾದರೂ ಮಹತ್ವಪೂರ್ಣ ವ್ಯಕ್ತಿ ಬಹುಶಃ ನಿಮ್ಮನ್ನು ತಪ್ಪು ತಿಳಿದುಕೊಳ್ಳಬಹುದು. ಸಮಾಧಾನದಿಂದ ಇರಿ, ಹಾಗೆಯೇ ಅವರಿಗೆ ನಿಮ್ಮ ಮಾತನ್ನು ಅರ್ಥ ಮಾಡಿಸಲು ಪ್ರಯತ್ನಿಸಿ. ಒಂದು ವೇಳೆ ಆ ವ್ಯಕ್ತಿ ನಿಮಗೆ ವ್ಯಾವಹಾರಿಕವಾಗಿ ಅಥವಾ ವ್ಯಕ್ತಿಗತವಾಗಿ ಇಷ್ಟವಾಗಿದ್ದರೆ ಅವರೊಡನೆ ಜಗಳ ಆಗದಂತೆ ಇರಲು ಪೂರ್ತಿ ಪ್ರಯತ್ನಿಸಿ. ಜಗಳದಿಂದ ಭವಿಷ್ಯದಲ್ಲಿ ತೊಂದರೆಗಳು ಆಗುತ್ತವೆ. ಸಿಂಹರಾಶಿ ರೋಮಾನ್ಸ್. ರೋಮ್ಯಾನ್ಸ್ನ ಜಗತ್ತಿನಲ್ಲಿ ಇಂದು ನಿಮ್ಮನ್ನು ನಿಮ್ಮ ಸಂಬಂಧಿಕರು ಕಾಪಾಡುತ್ತಾರೆ. ಈ ರೀತಿಯೂ ಆಗಬಹುದು. ಹಿಂದಿನ ದಿನಗಳಲ್ಲಿ ಪಾರ್ಟ್ನರ್ನ ಹುಡುಕಾಟದಲ್ಲಿ ನಿರಾಶೆಯಾಗಿರುತ್ತದೆ. ಆದರೆ ಇಂದು ನಿಮ್ಮ ಯಾವುದೋ ಸಂಬಂಧಿಕರು ನಿಮಗೆ ಹೊಸದು ಅಥವಾ ಹಿಂದೆಯೇ ಗೊತ್ತಿರುವಂತಹ ವ್ಯಕ್ತಿಯನ್ನು ಹುಡುಕಿಕೊಡುತ್ತಾರೆ. ಈ ಹೊಸ ಸಂಬಂಧವನ್ನು ಗಂಭೀರತೆಯಿಂದ ವಿಚಾರ ಮಾಡಿ. ಸಿಂಹರಾಶಿ ಕರಿಯರ್. ಇಂದು ನೀವು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿ ಇರುವ ಸಮಸ್ಯೆಗಳನ್ನು ಬಗೆಹರಿಸಿರಿ. ಇಂದು ನಿಮ್ಮ ಅಧಿಕಾರಿ ನಿಮ್ಮ ಜೊತೆ ಇರುತ್ತಾರೆ, ಸಹಯೋಗ ಕೊಡುತ್ತಾರೆ. ನಿಮ್ಮ ಕೆಲಸವು ಬೇಗನೆ ಪೂರ್ತಿಯಾಗುತ್ತದೆ. ಈ ಅವಸರದ ಲಾಭವನ್ನು ಪಡೆಯುತ್ತಾ ನಿಮ್ಮ ಉಳಿದಿರುವ ಕೆಲಸವನ್ನು ಪೂರ್ತಿ ಮಾಡಿ. ಇದರಿಂದ ನಿಮ್ಮ ಕೆಲಸವು ಪೂರ್ತಿಯಾಗಿ ಆಗುತ್ತದೆ. ಸಿಂಹರಾಶಿ ಫೈನಾನ್ಸ್. ನಿಮಗೆ ಮೌಲ್ಯವಾದದ್ದು ಯಾವುದಾದರೂ ಕಳೆದು ಹೋದರೆ ಅಥವಾ ಕಳ್ಳತನವಾದರೆ ಅದರ ಬಗ್ಗೆ ನೀವು ಬೇಜಾರಾಗಬೇಡಿ. ಸಾಧ್ಯವಾದಷ್ಟು ಸಮಯವನ್ನು ಇಂದು ನೀವು ನಿಮ್ಮ ಮಿತ್ರರು ಅಥವಾ ಪರಿವಾರದವರ ಜೊತೆ ಕಳೆಯಲು ಪ್ರಯತ್ನಿಸಿ. ಇದು ನಿಮಗೆ ಸಂತೋಷ ನೀಡುವುದು. ಸಿಂಹರಾಶಿ ಹೆಲ್ತ್. ಇಂದು ಸ್ವಲ್ಪ ಎಚ್ಚರಿಕೆಯಿಂದ ಇರುವ ಅವಶ್ಯಕತೆ ಇದೆ, ಏಕೆಂದರೆ ತ್ವಚೆ ಸಂಬಂಧಿಸಿದ ಕಾಯಿಲೆ ಬರುವ ಸಂಕೇತವಿದೆ. ಸೂರ್ಯನ ಶಾಖದಿಂದ ತಪ್ಪಿಸಿಕೊಂಡಿರಿ ಹಾಗೂ ಹೆಚ್ಚು ನೀರು ಕುಡಿಯಿರಿ. ಎಣ್ಣೆ ಆಹಾರ ಮತ್ತು ಜಂಕ್ ಫುಡ್ನಿಂದ ಉಳಿದುಕೊಳ್ಳಿ. ಇದು ನಿಮ್ಮ ತ್ವಚೆಗೆ ಸಹಾಯ ಮಾಡದಿದ್ದರೂ ನಿಮ್ಮನ್ನು ಆರೋಗ್ಯವಾಗಿ ಇರಿಸುವುದು. ಕನ್ಯಾ ರಾಶಿ ಓವರ್ವ್ಯೂ. ಇಂದು ನೀವು ಆತ್ಮವಿಶ್ಲೇಷಣೆಯ ಮೂಡ್ನಲ್ಲಿ ಇರುವಿರಿ. ನೀವು ಜೀವನದಲ್ಲಿ ಎಲ್ಲಿಯವರೆಗೆ ಸಫಲರಾಗಿದ್ದೀರಿ ಎಂದು ಯೋಚಿಸುವಿರಿ. ನೀವು ಮುಂದೆ ಜೀವನ ನಿಮ್ಮನ್ನು ಎಲ್ಲಿಗೆ ಕರೆದುಕೊಂಡು ಹೋಗಬಹುದು ಎಂದು ಯೋಚಿಸುವಿರಿ. ಈ ಆತ್ಮವಿಶ್ಲೇಷಣೆಯಿಂದ ನಿಮಗೆ ನಿಮ್ಮ ಲಕ್ಷ್ಯವನ್ನು ಪಡೆಯಲು ಸಹಾಯವಾಗುತ್ತದೆ.
ನಿಮ್ಮ ಸಫಲತೆಗಳಿಗೆ ನಿಮ್ಮನ್ನು ನೀವೇ ಅಭಿನಂದಿಸಿ. ಕನ್ಯಾ ರಾಶಿ ರೋಮಾನ್ಸ್. ಇವತ್ತು ನಿಮಗೆ ನಿಮ್ಮ ಪಾರ್ಟ್ನರ್ ಜೊತೆ ಒಳ್ಳೆಯ ಸಂಬಂಧ ಇರುತ್ತದೆ. ಇವತ್ತು ಹೊಸ ಸಂಬಂಧ ಜೋಡಿಸುವುದಕ್ಕೆ ಇಷ್ಟಪಡುತ್ತೀರಿ. ಅವರಿಗೆ ಈ ಸಂಬಂಧ ತುಂಬ ಸಮಯದ ತನಕ ಇರುತ್ತದೆ. ಇವತ್ತು ನಿಮಗೆ ನಿಮ್ಮ ಪಾರ್ಟ್ನರ್ನಿಂದ ವಿಶೇಷ ತರಹದ ಕಾಣಿಕೆ ಸಿಗುತ್ತದೆ. ಅದು ತುಂಬ ಸಮಯದ ತನಕ ಜ್ಞಾಪಕವಾಗಿರುತ್ತದೆ. ಕನ್ಯಾ ರಾಶಿ ಕರಿಯರ್. ಇಂದಿನ ದಿನ ನಿಮಗೆ ಪರಿವಾರದ ಯಾವುದಾದರೂ ಕೆಲಸದಲ್ಲಿ ಭಾಗಿಯಾಗಲು ಪ್ರಸ್ತಾಪ ಬರುತ್ತದೆ. ನೀವು ಇದನ್ನು ಮೊದಲೇ ಬೇಡ ಎಂದು ಹೇಳಿರುತ್ತೀರಿ. ನೀವು ಸರಿಯಾಗಿ ಯೋಚಿಸಿದ ಮೇಲೆ ಒಂದು ಬಾರಿ ಈ ಕೆಲಸವನ್ನು ಮಾಡಲು ಶುರು ಮಾಡಿದರೆ ಅದರಿಂದ ಬಿಡಿಸಿಕೊಳ್ಳಲು ಆಗುವುದಿಲ್ಲ. ಕನ್ಯಾ ರಾಶಿ ಫೈನಾನ್ಸ್. ಇಂದಿನ ದಿನಗಳಲ್ಲಿ ಅಂದರೆ ನಿಮ್ಮನ್ನು ಪ್ರಚೋದಿಸುವಂತಹ ವ್ಯವಹಾರಗಳಲ್ಲಿ ಹಣ ಹೂಡುವುದರಿಂದ ಉಳಿದುಕೊಳ್ಳಲು ಪ್ರಯತ್ನಿಸಿ. ಆದರೆ ನೀವು ಇದನ್ನು ಪ್ರತ್ಯೇಕವಾಗಿ ಪರಿಶೀಲಿಸಲು ಸಾಧ್ಯವಾದರೆ ಮತ್ತು ಇದು ನಿಮ್ಮ ಅನುಸಾರವಾಗಿ ಇದ್ದರೆ ನೀವು ಹಣ ಹೂಡಬಹುದು. ಇಂದು ಇದರಲ್ಲಿ ಲಾಭ ಆಗುವ ಅಧಿಕ ಸಂಭವ ಇದೆ. ಇಂದು ನಿಮ್ಮೆದುರಿಗೆ ಬರುವ ಹೊಸ ವ್ಯವಹಾರಗಳ ಬಗ್ಗೆ ನೀವು ಭರವಸೆಯನ್ನು ಇಟ್ಟುಕೊಳ್ಳಬಹುದು. ಆದರೆ ನೀವು ಅದನ್ನೇ ನಂಬಿಕೊಂಡು ನಿಶ್ಚಿಂತೆಯಿಂದ ಇರಬೇಡಿ. ಬದಲಿಗೆ ಚೆನ್ನಾಗಿ ಯೋಚಿಸಿ ಹೆಜ್ಜೆಯನ್ನು ಇಡಿ. ಕನ್ಯಾ ರಾಶಿ ಹೆಲ್ತ್. ಇಂದು ನಿಮ್ಮ ಆರೋಗ್ಯ ಚೆನ್ನಾಗಿರುವುದು. ನಿಮ್ಮ ನಿಶ್ಚಯಾತ್ಮಕ ವ್ಯವಹಾರದ ಕಾರಣ ನೀವು ಎಲ್ಲ ತೊಂದರೆಗಳನ್ನು ಪರಿಹರಿಸಿಕೊಳ್ಳುವಿರಿ. ನೀವು ತುಂಬ ದಿನಗಳಿಂದ ನಡೆದು ಬರುತ್ತಿದ್ದ ಕಾಯಿಲೆಯಿಂದಲೂ ಮುಕ್ತರಾಗುವಿರಿ. ಇದರಿಂದ ನಿಮ್ಮ ಮನಸ್ಸಿಗೆ ಶಾಂತಿ ದೊರೆಯುವುದು. ತುಲಾರಾಶಿ ಓವರ್ವ್ಯೂ. ಇಂದು ನಿಮಗೆ ಇದ್ದಕ್ಕಿದ್ದ ಹಾಗೆ ನಿಮ್ಮ ಸಾಮಾಜಿಕ ಸಂಬಂಧದಿಂದ ವ್ಯಾವಹಾರಿಕ ಲಾಭ ಉಂಟಾಗುತ್ತದೆ. ಈ ನಿಮ್ಮ ಸಂಬಂಧದ ಪ್ರಯೋಗವನ್ನು ನೀವು ಬೇರೆಯವರಿಗೆ ಸಹಾಯ ಮಾಡುವುದರಲ್ಲಿ ಬಳಸಿಕೊಳ್ಳಿ ಹಾಗೂ ನಿಮ್ಮ ಈ ವ್ಯಾವಹಾರಿಕ ಸಂಬಂಧವನ್ನು ಇನ್ನೂ ಹೆಚ್ಚು ಗಟ್ಟಿಗೊಳಿಸಲು ಪ್ರಯತ್ನಪಡಿ. ಯಾರಿಗೆ ಗೊತ್ತು ಯಾವ ಸಮಯದಲ್ಲಿ ಯಾವ ಸಂಬಂಧ ಕೆಲಸಕ್ಕೆ ಬರುತ್ತದೋ. ಆದ್ದರಿಂದ ನೀವು ನಿಮ್ಮ ಸಂಬಂಧವನ್ನು ಗಟ್ಟಿಯಾಗಿ ಇಟ್ಟುಕೊಳ್ಳಿ. ತುಲಾರಾಶಿ ರೋಮಾನ್ಸ್. ಇಂದು ನೀವು ನಿಮ್ಮ ಧ್ಯಾನವನ್ನು ನಿಮ್ಮ ಸಂಬಂಧದ ಮೇಲೆ ಆಗಿರುವ ಬೇಜಾರನ್ನು ದೂರ ಮಾಡಲು ಹೋಗುತ್ತೀರಾ. ನೀವು ಇಬ್ಬರು ಇಂದು ಶಾಂತಿಯಿಂದ ತಲೆಯಿಂದ ವಿಷಯದ ಬಗ್ಗೆ ಯೋಚಿಸಿ ಸತ್ಯವಾದ ವಿಚಾರದಿಂದ ನೀವು ನಿಮ್ಮ ರೋಮ್ಯಾನ್ಸನ್ನು ತಿರುಗಿ ತರುವ ಪ್ರಯತ್ನ ಫಲಕಾರಿಯಾಗುತ್ತದೆ. ಈ ಚೇಷ್ಟೆಯ ಪರಿಣಾಮ ಆಶ್ಚರ್ಯಚಕಿತವಾಗಿರುತ್ತದೆ. ತುಲಾರಾಶಿ ಕರಿಯರ್. ಇಂದಿನ ದಿನ ವಿಮಾನದ ಕ್ಷೇತ್ರದಲ್ಲಿ ಇರುವವರಿಗೆ ಒಳ್ಳೆಯ ದಿನವಾಗಿದೆ. ಪರೀಕ್ಷೆಯ ಮೂಲಕ ಮುಂದೆ ಹೋಗುವ ಹಾಗೆ ಇದ್ದರೆ ಈ ಅವಸರವು ನಿಮ್ಮ ಭವಿಷ್ಯವನ್ನು ಬೆಳಕಾಗಿರಿಸುತ್ತದೆ ಮತ್ತು ನಿಮ್ಮನ್ನು ನಿಮ್ಮ ಜೊತೆಯಲ್ಲಿ ಇರುವವರಿಗಿಂತ ಮೇಲೇರಿಸುತ್ತದೆ. ನಿಮಗೆ ಕೆಲಸದಲ್ಲಿ ಲಕ್ಷ್ಯವನ್ನು ತೆಗೆದುಕೊಳ್ಳಲು ಬುದ್ಧಿಯನ್ನು ಉಪಯೋಗಿಸಬೇಕಾಗುತ್ತದೆ. ನಿಮ್ಮ ಸಮಯ ಸೂಚಕತೆಗೆ ಒಳ್ಳೆಯ ಪರಿಣಾಮ ಸಿಗುತ್ತದೆ. ತುಲಾರಾಶಿ ಫೈನಾನ್ಸ್. ನೀವು ಆಮದು ಮತ್ತು ರಫ್ತು ವ್ಯವಹಾರದಲ್ಲಿ ಇದ್ದರೆ ನಿಮಗೆ ಹಾಗೂ ನಿಮ್ಮ ವ್ಯವಹಾರಕ್ಕೆ ತುಂಬ ಒಳ್ಳೆಯ ದಿನ.
ಯಾರಾದರೂ ವಿದೇಶಿಯರೊಡನೆ ಇದರಿಂದ ದೊಡ್ಡ ಪರಿಣಾಮವೂ ಆಗುವುದು. ಈ ವಿದೇಶಿ ನಿಮ್ಮ ಬಿಸಿನೆಸ್ನಲ್ಲಿ ತುಂಬ ಮಹತ್ವಪೂರ್ಣದವನಾಗಿದ್ದಾನೆ. ನಿಮ್ಮ ಕಂಪನಿಯನ್ನು ವಿಸ್ತಾರ ಮಾಡಲು ಅವಶ್ಯವಾದ ಎಲ್ಲ ಹೆಜ್ಜೆಯನ್ನು ಇಡಿ. ತುಲಾರಾಶಿ ಹೆಲ್ತ್. ಹೃದಯದ ರೋಗವಿರುವಂತಹ ಜನರಿಗೆ ಇಂದಿನ ದಿನ ತುಂಬ ಒಳ್ಳೆಯದು. ನಿಮ್ಮ ಆರೋಗ್ಯ ಸರಿಯಾಗಿ ಇರಲು ಸಮತೋಲನ ಆಹಾರ ಸೇವಿಸಿ. ಒತ್ತಡವನ್ನು ಬರದಂತೆ ನೋಡಿಕೊಳ್ಳಿ, ಏಕೆಂದರೆ ಹೆಚ್ಚು ತೊಂದರೆಗಳು ಹೆಚ್ಚಾಗಬಹುದು. ಎಲ್ಲರೊಡನೆ ಬೆರೆತು ನೀವು ಒಳ್ಳೆಯ ಆರೋಗ್ಯದ ಆನಂದವನ್ನು ಅನುಭವಿಸಿ. ವೃಶ್ಚಿಕ ರಾಶಿ ಓವರ್ವ್ಯೂ. ಇಂದಿನ ದಿನ ನಿಮ್ಮ ಪ್ರಿಯಜನರ ಜೊತೆ ಹೊರಗೆ ಹೋಗಲು ತುಂಬಾ ಒಳ್ಳೆಯದು. ಇಂದಿನ ದಿನ ನಿಮ್ಮ ಪರಿವಾರದವರ ಜೊತೆ ಸಮಯ ಕಳೆಯಲು ತುಂಬಾ ಚೆನ್ನಾಗಿ ಇದೆ. ಇದರಿಂದ ನಿಮ್ಮ ನಿಮ್ಮೊಳಗೆ ಪ್ರೀತಿಯು ಹೆಚ್ಚುತ್ತದೆ. ಈ ಯಾತ್ರೆಯ ಪೂರ್ಣ ಲಾಭವನ್ನು ಪಡೆಯಿರಿ, ಏಕೆಂದರೆ ಇಂತಹ ಅವಕಾಶಗಳು ದಿನ ದಿನ ಬರುವುದಿಲ್ಲ. ವೃಶ್ಚಿಕ ರಾಶಿ ರೋಮಾನ್ಸ್. ಇವತ್ತು ನಿಮ್ಮ ಹೊಸ ಅಫೇರ್ ಶುರುವಾಗುತ್ತದೆ. ನೀವು ಯಾವುದಾದರೂ ಸೀಕ್ರೆಟ್ ಡೇಟಿಂಗ್ಗೆ ಹೋಗುತ್ತೀರಾ? ಅದನ್ನು ಪ್ರಭಾವಗೊಳಿಸಲು ಸಾಹಸಪೂರ್ಣವಾಗಿರಿ, ನಿರ್ಮಲವಾಗಿರಿ ಮತ್ತು ಎರಡನೆಯವರಿಗೆ ಮೋಸ ಮಾಡಬೇಡಿ. ಇದು ನಿಮ್ಮ ಸಂಬಂಧವನ್ನು ಕೂಡಿಸುತ್ತದೆ. ಶುರುವಿನಿಂದ ಒಬ್ಬರಿಗೊಬ್ಬರು ಇಮಾನ್ದಾರಿಯಿಂದ ಮತ್ತು ತೆರೆದುಕೊಂಡಂತೆ ವ್ಯವಹಾರ ಮಾಡುವುದು ಒಳ್ಳೆಯದು. ವೃಶ್ಚಿಕ ರಾಶಿ ಕರಿಯರ್. ಇಂದು ವ್ಯಾವಸಾಯಿಕ ಕ್ಷೇತ್ರದಲ್ಲಿ ನಿಮಗೆ ಆತ್ಮವಿಶ್ವಾಸವನ್ನು ಹಾಗೆಯೇ ಉಳಿಸಬೇಕಾಗಿದೆ. ಕಾರ್ಯಸ್ಥಳದಲ್ಲಿ ಆಮಂತ್ರಣವನ್ನು ಸ್ವೀಕರಿಸಿ, ನಿಮ್ಮ ನೇತೃತ್ವವನ್ನು ಸಿದ್ಧಪಡಿಸಿ. ಕೆಲಸದ ಕಾರಣ ಒತ್ತಡವಾಗಬಲ್ಲದು. ನಿಮ್ಮಲ್ಲಿರುವವರು ಯಾರು ಹೆಚ್ಚು ಕೆಲಸವನ್ನು ಮಾಡಲಿಚ್ಛಿಸುವುದಿಲ್ಲವೋ ಅವರಿಗೆ ಅಧಿಕಾರಿಗಳ ಕೋಪಕ್ಕೆ ಭಾಜನರಾಗಬೇಕಾಗುವುದು. ಸರಿಯಾದ ತೀರ್ಮಾನ ಹಾಗೂ ಸಮರ್ಪಣೆಯಿಂದಲೇ ಸಫಲತೆಯ ಸಂಭವವಿದೆ. ವೃಶ್ಚಿಕ ರಾಶಿ ಫೈನಾನ್ಸ್. ಜೀವನದಲ್ಲಿ ಭೌತಿಕ ವಸ್ತು ಬರುವುದರಿಂದ ಜೀವನ ಲಾಭವನ್ನು ಅನುಭವಿಸುವಿರಿ. ಆದರೆ ಈ ಸುಖದಿಂದ ನೀವು ನಿಮ್ಮ ಜೀವನದ ಅತ್ಯಮೂಲ್ಯವಾದ ವಸ್ತುಗಳು ಅಂದರೆ ಪರಿವಾರ, ಸ್ನೇಹಿತರು ಮತ್ತು ಆರೋಗ್ಯವನ್ನು ನಿರ್ಲಕ್ಷಿಸಬೇಡಿ. ವೃಶ್ಚಿಕ ರಾಶಿ ಹೆಲ್ತ್. ಯಾವುದೇ ವಾಹನವಾದರೂ ನೀವು ಓಡಿಸುವಾಗ ವೇಗದಲ್ಲಿ ಸಮಾಧಾನವನ್ನು ತೋರಿಸಬೇಕು, ಇಲ್ಲದಿದ್ದರೆ ಆಕ್ಸಿಡೆಂಟ್ ಕೂಡ ಆಗಬಹುದು. ಇಂದು ನಿಮಗೆ ರಸ್ತೆ ಅಪಘಾತದಲ್ಲಿ ಪೆಟ್ಟಾಗಬಹುದು. ನಡೆದುಕೊಂಡು ಹೋಗುವಾಗ ಹಾಗೂ ವಾಹನವನ್ನು ಚಲಾಯಿಸುವಾಗ ತುಂಬ ಎಚ್ಚರಿಕೆಯಿಂದ ಇರುವ ಅವಶ್ಯಕತೆ ಇದೆ. ಹಾಗೆಯೇ ಗಮನದಲ್ಲಿ ಇಡಿ, ರಸ್ತೆಯಲ್ಲಿ ಟ್ರಾಫಿಕ್ ರೂಲ್ಸ್ ಅನ್ನು ಪಾಲಿಸಿರಿ. ಧನುರಾಶಿ ಓವರ್ವ್ಯೂ. ಇಂದು ನಿಮ್ಮ ವಯಸ್ಸಿನ ಜನಗಳ ಜೊತೆ ನಿಮ್ಮ ಗುರುತಿಗೆ ದೃಷ್ಟಿಯಾಗಬಹುದು. ಇಂದು ಕೆಲವು ಹೊಸ ಜವಾಬ್ದಾರಿಗಳು ನಿಮಗೆ ಮಾತ್ರ ಬರುವುದಿಲ್ಲ, ಬದಲಿಗೆ ಪ್ರಶಸ್ತಿಯನ್ನು ತೆಗೆದುಕೊಂಡು ಬರುತ್ತವೆ. ನೀವು ಸನ್ಮಾನದ ಪೂರ್ಣ ಸಂತೋಷವನ್ನು ಅನುಭವಿಸಿ. ಧನುರಾಶಿ ರೋಮಾನ್ಸ್. ನಿಮ್ಮ ಸಂಬಂಧವನ್ನು ಆಳವಾಗಿ ಮಾಡಿಕೊಳ್ಳಲು ನಿಮ್ಮಿಬ್ಬರ ಪ್ರಯತ್ನ ಬಣ್ಣ ತರುತ್ತದೆ. ಇಂದು ನೀವು ನಿಮ್ಮ ಸ್ವಪ್ನದ ಜೊತೆಗೆ ಅಧಿಕ ಆನಂದದಾಯಕ ಸಮಯ ಕಳೆಯುವಿರಿ. ಧನುರಾಶಿ ಕರಿಯರ್. ನಿಮಗೇನಾದರೂ ನಿಮ್ಮ ಕಾರ್ಯಸ್ಥಳದಲ್ಲಿ ಕಷ್ಟವಿರುವುದಾದರೆ ಅದನ್ನು ಬದಲಿಸುವ ಸಲುವಾಗಿ ಯೋಚಿಸಲು ಹೆದರಬಾರದು.
ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ನೀವು ಹೊಸ ಕೆಲಸಕ್ಕಾಗಿ ಹುಡುಕಾಟ ನಡೆಸಿ. ನಿಮಗೆ ಅವಕಾಶಗಳು ಕಡಿಮೆ ಏನಿಲ್ಲ. ನೀವು ಧೈರ್ಯದಿಂದಿರುವ ಅವಶ್ಯಕತೆ ಇದೆ. ಧನುರಾಶಿ ಫೈನಾನ್ಸ್. ಇಂದು ಹೊಸ ಕಾರನ್ನು ಖರೀದಿಸುವ ಯೋಗವಿದೆ. ಹಳೆ ಕಾರನ್ನು ಮಾರಲು ನಿಮಗೆ ತೊಂದರೆ ಆಗುತ್ತಿದ್ದರೂ ಕೂಡ ಇಂದು ಹೊಸ ಕಾರನ್ನು ಖರೀದಿಸಲು ಒಳ್ಳೆಯ ದಿನ. ಆದರೂ ಹೊಸ ಕಾರನ್ನು ಖರೀದಿಸಲು ಶೋರೂಮ್ಗೆ ಹೋಗಿ ಕೆಲವು ರೋಚಕ ವಿಕಲ್ಪಗಳು ಎದುರಿಗಿರುವವು. ಮಾತುಕತೆ ನಡೆಯುವುದು. ಧನುರಾಶಿ ಹೆಲ್ತ್. ನೀವು ನಿರಂತರವಾಗಿ ಕೆಲಸ ಮಾಡುತ್ತಿದ್ದರೆ ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳಲು ಈಗ ಸಮಯ ಬಂದಿದೆ. ವಿಶ್ರಾಂತಿ ಏಕೆ ತೆಗೆದುಕೊಳ್ಳಬೇಕು ಎಂದರೆ ಮತ್ತೆ ನಿಮ್ಮಲ್ಲಿ ಶಕ್ತಿ ಬರಲು ಸಹಾಯಕವಾಗಿದೆ. ಯಾವುದಾದರೂ ಹೊಸ ಹಾಗೂ ರಚನಾತ್ಮಕ ಕಾರ್ಯದ ಕಡೆ ಗಮನವಹಿಸಿ. ಅದರಲ್ಲಿ ನೀವು ಸುಸ್ತಾಗಿರುವ ನಿಯಮಿತ ದಿನಚರಿಯಿಂದ ಸಮಯ ತೆಗೆಯಬಹುದು. ಯಾವ ಮನುಷ್ಯ ಯಾವುದೋ ಶಾರೀರಿಕ ತೊಂದರೆಯಿಂದ ನರಳುತ್ತಿದ್ದರೂ ಅವರು ಇಂದು ತಮ್ಮ ಆರೋಗ್ಯದಲ್ಲಿ ಸ್ವಲ್ಪ ಸುಧಾರಣೆ ನೋಡುವರು. ವ್ಯಾಯಾಮವನ್ನು ನಿಮ್ಮ ನಿತ್ಯ ಜೀವನದ ಭಾಗ ಮಾಡಿಕೊಳ್ಳಲು ಈಗ ಸಮಯ ಬಂದಿದೆ. ನಿಮಗೆ ಬೇಗ ಇದರ ಒಳ್ಳೆಯ ಪರಿಣಾಮ ಸಿಗುವುದು. ಮಕರ ರಾಶಿ ಓವರ್ವ್ಯೂ. ನಿಮ್ಮ ರಚನಾತ್ಮಕತೆ ಇಂದು ಪ್ರಶಂಸೆಗೆ ಪಾತ್ರ ಆಗುತ್ತದೆ. ಇಂದು ನೀವು ಬೇರೆಯವರಿಗೆ ಅವರ ಕಷ್ಟದ ಸಮಸ್ಯೆಗಳಿಂದ ಹೊರಬರಲು ದಾರಿ ತೋರಿಸುತ್ತೀರಾ. ಕಷ್ಟಗಳನ್ನು ಸುಲಭವಾಗಿ ಬಗೆಹರಿಸುವ ನಿಮ್ಮ ಈ ಕಲೆಯನ್ನು ನೋಡಿ ಜನ ನಿಮ್ಮಿಂದ ಪ್ರಭಾವಿತರಾಗುತ್ತಾರೆ. ಮಕರ ರಾಶಿ ರೋಮಾನ್ಸ್. ಇಂದು ಯಾವುದೇ ವ್ಯಕ್ತಿ ನಿಮ್ಮ ಧ್ಯಾನವನ್ನು ಅವರ ಕಡೆಗೆ ಎಳೆದುಕೊಳ್ಳುತ್ತಾರೆ. ಅದು ನಿಮಗೆ ಹೊಸ ಆಸೆಯನ್ನು ಹುಟ್ಟುಹಾಕುತ್ತದೆ. ನೀವು ಮೊದಲ ಬಾರಿಗೆ ಪ್ರೀತಿಯನ್ನು ಪಡೆದುಕೊಂಡು ಆಶ್ಚರ್ಯಚಕಿತರಾಗುತ್ತೀರಿ. ಆದರೆ ಈ ಸಂಬಂಧದಲ್ಲಿ ಆಕರ್ಷಣೆ ಬಿಟ್ಟು ಬೇರೆ ಮುಂದೆ ಏನಾದರೂ ಕಂಡು ಬಂದರೆ ಇದರ ಬಗ್ಗೆ ಗಂಭೀರವಾಗಿ ಯೋಚಿಸಬಹುದು. ಮಕರ ರಾಶಿ ಕರಿಯರ್. ಬಹಳ ದಿನಗಳ ನಂತರ ನಿಮಗೆ ಒಂದು ಒಳ್ಳೆಯ ಮಹತ್ವಪೂರ್ಣವಾದ ನಿರ್ಧಾರ ತೆಗೆದುಕೊಳ್ಳುವ ದಿನ ಬಂದೊದಗಿದೆ. ಇದು ನಿಮ್ಮ ನೌಕರಿಯನ್ನು ಬದಲಿಸಲು ಅಥವಾ ವ್ಯವಹಾರವನ್ನು ಬದಲಿಸುವ ನಿರ್ಣಯವೂ ಇರಬಹುದು. ಒಂದು ವಿಚಾರದ ನಂತರ ಇಂದು ನಿರ್ಣಯ ತೆಗೆದುಕೊಳ್ಳುವ ಸಮಯವಾಗಿದೆ. ಮಕರ ರಾಶಿ ಫೈನಾನ್ಸ್. ಈ ಸಮಯದಲ್ಲಿ ನೀವು ಸರಿಯಾಗಿ ಹಣವನ್ನು ಹೂಡಿಕೆ ಮಾಡುವ ನಿರ್ಣಯ ತೆಗೆದುಕೊಳ್ಳಬೇಕು. ಹಣವನ್ನು ಹೂಡಿದ್ದರಿಂದ ಬಂದ ಲಾಭ ನಿಮ್ಮನ್ನು ಆರ್ಥಿಕ ಲಾಭದೆಡೆಗೆ ಕರೆದುಕೊಂಡು ಹೋಗುವುದು. ಇದು ನಿಮ್ಮ ಭರವಸೆಗಿಂತ ಕಡಿಮೆ ಇದೆ. ನೀವು ನಿಮ್ಮ ವ್ಯವಹಾರವನ್ನು ವಿಸ್ತಾರ ಮಾಡಲು ಬಯಸುತ್ತಿದ್ದರೆ ಈ ವ್ಯಾವಹಾರಿಕ ಬದಲಾವಣೆಯ ಅವಶ್ಯ ಲಾಭವನ್ನು ಪಡೆಯಿರಿ. ಸರಿಯಾಗಿ ಬಂಡವಾಳ ಹೂಡುವುದರಿಂದ ನಿಶ್ಚಿತ ರೂಪದಲ್ಲಿ ದೀರ್ಘ ಅವಧಿಯವರೆಗೆ ಲಾಭ ದೊರೆಯುವುದು. ನೀವು ಈ ಲಾಭಕಾರಿ ಸಮಯದ ಉಪಯೋಗವನ್ನು ಭವಿಷ್ಯದ ಸಫಲತೆಯನ್ನು ಗಮನದಲ್ಲಿಟ್ಟುಕೊಂಡು ಮಾಡಿ. ಮಕರ ರಾಶಿ ಹೆಲ್ತ್. ಇಂದು ನೀವು ರಸ್ತೆಯ ದುರ್ಘಟನೆಗಳಿಂದ ತಪ್ಪಿಸಿಕೊಳ್ಳಬೇಕು. ನೀವೇನಾದರೂ ಮೋಟಾರು ಸೈಕಲ್ ಚಾಲಕರಾದರೆ ಹೆಚ್ಚು ಸಮಾಧಾನದಿಂದ ಇರುವ ಅವಶ್ಯಕತೆ ಇದೆ. ವಾಹನವನ್ನು ಓಡಿಸುವ ಸಮಯದಲ್ಲಿ ಹೆಲ್ಮೆಟ್ ಅನ್ನು ಉಪಯೋಗಿಸಿ ಅಥವಾ ಸಮಾಧಾನದಿಂದ ವಾಹನವನ್ನು ಓಡಿಸಿ. ನೀವು ಬುದ್ಧಿವಂತರಾದರೆ ರಸ್ತೆಯಲ್ಲಿ ಆಗುವ ದುರ್ಘಟನೆಯಿಂದ ತಪ್ಪಿಸಿಕೊಳ್ಳಬಹುದು. ಇದು ನಿಮ್ಮ ಮೇಲೆ ನಿಂತಿದೆ. ಕುಂಭರಾಶಿ ಓವರ್ವ್ಯೂ. ಇಂದು ನೀವು ನಿಮ್ಮ ಪ್ರಿಯ ಜನರ ಜೊತೆ ಯಾವುದೇ ರೀತಿಯ ಜಗಳ ಮಾಡಿಕೊಳ್ಳದಿರಿ. ಈ ಸಮಯದಲ್ಲಿ ಸ್ವಲ್ಪ ಜಗಳವಾಗುವ ಸಂಭವವಿದೆ. ಆದ್ದರಿಂದ ನಿಮ್ಮ ನಾಲಿಗೆಯ ಮೇಲೆ ಹಿಡಿತವಿರಲಿ. ಏನೇ ಮಾತನಾಡಿದರೂ ಯೋಚನೆ ಮಾಡಿ ಮಾತನಾಡಿ.
ಇದರಿಂದ ನೀವು ಬೇಡದಿರುವ ತೊಂದರೆಗಳಿಂದ ನಿಮ್ಮನ್ನು ನೀವು ರಕ್ಷಿಸಿಕೊಳ್ಳುವಿರಿ. ಕುಂಭರಾಶಿ ರೋಮಾನ್ಸ್. ನೀವು ದೂರದಲ್ಲಿದ್ದರೆ ಒಬ್ಬರು ಇನ್ನೊಬ್ಬರನ್ನು ಭೇಟಿಯಾಗಲು ಬರುವ ಸಂಭವವಿದೆ. ನಿಮ್ಮ ಸಮಯದ ಪೂರ್ತಿ ಲಾಭ ಪಡೆಯಿರಿ. ನಿಮ್ಮ ಸಮಯದ ಲಾಭ ಪಡೆಯಿರಿ ಅಥವಾ ನಿಮ್ಮ ತಲೆಯಲ್ಲಿರುವ ಎಲ್ಲಾ ಮಾತನ್ನು ಹೇಳಲು ಮರೆಯದಿರಿ. ಕುಂಭರಾಶಿ ಕರಿಯರ್. ಇಂದು ಕಚೇರಿಯಲ್ಲಿ ಒತ್ತಡಪೂರ್ವಕವಾದ ಪರಿಸ್ಥಿತಿಯಲ್ಲಿ ಸರಿಯಾದ ಪ್ರಸ್ತುತಿ ನೀಡುವುದರಿಂದ ನೀವು ಎಲ್ಲರ ಮಧ್ಯೆ ಲೋಕಪ್ರಿಯರಾಗುವಿರಿ. ಇದರ ಜೊತೆಗೆ ನಿಮ್ಮ ಪ್ರತಿಭೆಯು ಎಲ್ಲರ ಎದುರು ಕಾಣುವುದು. ನಿಮ್ಮ ಆತ್ಮವಿಶ್ವಾಸ ಹಾಗೂ ಸಕಾರಾತ್ಮಕ ಯೋಜನೆಯು ಎಲ್ಲರಿಗೂ ಕುತೂಹಲಭರಿತವಾದ ವಿಷಯವಾಗುವುದು. ಇದರಿಂದ ಭವಿಷ್ಯದ ಕೆಲವೊಂದು ಹಾದಿಯು ತೆರೆದಿರುವುದು. ಕುಂಭರಾಶಿ ಫೈನಾನ್ಸ್. ಇಂದು ನೀವು ನಿಮ್ಮ ಆರ್ಥಿಕ ವಿಷಯ ಹಾಗೂ ಆರ್ಥಿಕ ಗುರಿಯ ಬಗ್ಗೆ ನಿಶ್ಚಿತವಾಗಿರಿ. ಇಂದು ನೀವು ಮೊದಲು ನಿಮ್ಮ ಆರ್ಥಿಕ ಗುರಿಯನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ನಂತರ ನಿಮ್ಮ ಸಲಹೆ ನೀಡುತ್ತಿರುವವರಿಗೆ ಅರ್ಥ ಮಾಡಿಸಿ. ಕುಂಭರಾಶಿ ಹೆಲ್ತ್. ಇದು ಎಂಥ ದಿನವೆಂದರೆ ನೀವು ನಿಮ್ಮ ಗಮನವನ್ನು ನಿಮ್ಮ ಡಯಟ್ ಅನ್ನು ಇನ್ನಷ್ಟು ಚೆನ್ನಾಗಿ ಮಾಡಲು ಯೋಚಿಸಬೇಕು. ನೀವು ಯಾವ ಯಾವ ಸಮಯದಲ್ಲಿ ಸ್ನ್ಯಾಕ್ಸ್ ತಿನ್ನುತ್ತೀರಿ ಎಂದು ಗಮನದಲ್ಲಿ ಇಟ್ಟುಕೊಳ್ಳಿ. ನೀವೇನಾದರೂ ಸ್ನ್ಯಾಕ್ಸ್ ತಿನ್ನುವುದಾದರೆ ಇಲ್ಲಿ ನಿಮ್ಮ ಮೇಲೆ ನಿರ್ಧಾರವಾಗುತ್ತದೆ ನೀವು ಎಷ್ಟು ಸಮಯ ಕೆಲಸ ಮಾಡುವಿರಿ ಎಂದು. ನೀವು ನಿಮ್ಮ ಫಿಟ್ನೆಸ್ ಗೋಲ್ ನಿರ್ಧರಿಸುವಿರಿ, ಅದರ ಮೇಲೆ ನೀವು ಮಾಡಿ. ಮೀನರಾಶಿ ಓವರ್ವ್ಯೂ. ಇಂದು ನೀವು ತುಂಬಾ ಚಿಂತಿತರಾಗಿರುವಿರಿ. ನಿಮ್ಮ ಚಿಂತೆಯನ್ನು ದೂರ ಮಾಡಲು ನಿಮ್ಮ ಪರಿವಾರದವರ ಜೊತೆ ಅಥವಾ ಸ್ನೇಹಿತರ ಜೊತೆ ಸ್ವಲ್ಪ ಸಮಯ ಕಳೆಯಿರಿ. ನಿಮ್ಮ ಈ ಚಿಂತೆ ಬೇಗನೆ ದೂರವಾಗುತ್ತದೆ. ಇಂದು ನಿಮ್ಮ ಗಮನ ಪ್ರಿಯಜನರ ಜೊತೆ ಸಮಯ ಕಳೆಯುವ ಕಡೆ ಇರುತ್ತದೆ. ಮೀನರಾಶಿ ರೋಮಾನ್ಸ್. ನಿಮಗೆ ವಿಚಾರಗಳನ್ನು ಅಭಿವ್ಯಕ್ತಿಸಬೇಕು. ಕಟುವಾದ ಶಬ್ದದಿಂದ ಸಂಬಂಧದಲ್ಲಿ ಮುರಿಯಬಾರದು. ನೀವು ಧ್ಯಾನ ಮಾಡಬೇಕು. ಸತ್ವ ಮೋಸವಿಲ್ಲದ ಪ್ರೀತಿಯೇ ಸಂಬಂಧವನ್ನು ಗಟ್ಟಿಗೊಳಿಸುತ್ತದೆ. ಮೀನರಾಶಿ ಕರಿಯರ್. ಇಂದು ನಿಮಗೆ ನಿಮ್ಮ ಕೆಲಸಕ್ಕೆ ಸಂಬಂಧಿಸಿದಂತೆ ಯಾವೊಂದು ವಿಷಯವನ್ನು ತೆಗೆದುಕೊಂಡು ಮುಷ್ಕರದಲ್ಲಿ ದನಿ ಎತ್ತುವ ಅವಶ್ಯಕತೆ ಇದೆ. ನಿಮ್ಮನ್ನು ನೀವು ಮುಖ್ಯಸ್ಥರೆಂದು ತಿಳಿಯದೆ ಸಮೂಹದ ಎದುರು ನಿಮ್ಮ ವಿಚಾರವಿಡಿ. ಏನಾದರೂ ನಿಮ್ಮ ವಿಚಾರ ಸರಿಯಾಗಿರುವುದಾದರೆ ಅದನ್ನು ಅವಶ್ಯವಾಗಿ ಹೇಳಲಾಗುವುದು. ಮೀನರಾಶಿ ಫೈನಾನ್ಸ್. ಏಕೆಂದರೆ ಇಂದು ಎಲ್ಲಿಂದಲಾದರೂ ಅನಿರೀಕ್ಷಿತವಾಗಿ ಹಣ ದೊರೆಯುವ ಸಂಕೇತವಿದೆ. ಇದರಿಂದ ನೀವು ಹಳೆಯ ಸಾಲವನ್ನು ತೀರಿಸಿಕೊಳ್ಳುವಿರಿ. ಹಾಗೆ ಮಾಡಿ, ನಿಮಗೆ ಸಮಾಧಾನ ದೊರೆಯುವುದು. ಇಂದು ನೀವು ಹಣದ ವಿಷಯದಲ್ಲಿ ಸ್ವಲ್ಪ ಎಚ್ಚರವಾಗಿಯೂ ಇರುವಿರಿ. ಇದರಿಂದ ನಿಮಗೆ ದೊಡ್ಡ ಲಾಭವೂ ಆಗಿದೆ. ಮೀನರಾಶಿ ಹೆಲ್ತ್. ಇಂದು ನಿಮ್ಮ ಮನಸ್ಸು ವ್ಯಾಯಾಮದಲ್ಲಿ ತೊಡಗುವುದು. ತುಂಬ ದಿನಗಳ ಬ್ರೇಕ್ ನಂತರ ಇಂದು ನಿಮ್ಮ ಮನಸ್ಸು ಮತ್ತೆ ವ್ಯಾಯಾಮ ಮಾಡಲು ಶುರು ಮಾಡುವುದು. ನೀವು ನಿಮ್ಮ ಶರೀರವನ್ನು ಬೇಗ ಹಳೆಯ ಸ್ಥಿತಿಗೆ ಕೊಂಡೊಯ್ಯಲು ಇಚ್ಛಿಸುವಿರಿ. ಮನೆಯಲ್ಲಿ ಕಳೆಯುವ ಮೂರು ನಿಮಿಷಗಳನ್ನು ಜಿಮ್ನಲ್ಲಿ ಕಳೆದರೆ ಒಳ್ಳೆಯದು.